ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ಯೋಚನೆ ಮಾಡೇ ಇರಲಿಲ್ಲ. ಎಲ್ಲ ಚೆನ್ನಾಗೇ ಇತ್ತು, ಒಳ್ಳೆಯ ಗಂಡ, 2 ಮುದ್ದಿನ ಮಕ್ಕಳು. ಆದರೆ ತಂಬಾಕು ಎಲ್ಲವನ್ನ ಕೆಡಿಸ್ಬಿಡ್ತು. ಈಗ ಹರಡ್ತಾ ಇರೋ ಈ Cancer ನ ನನ್ನ ಮುಖದಿಂದ ಕತ್ತರಿಸಿ ತೆಗಿಬೇಕಾಗಿದೆ. ಇನ್ನು ಯಾವುದೂ ಮೊದಲಿನ ಥರ ಇರೋಕ್ಕಾಗಲ್ಲ. ತಂಬಾಕು ನನ್ನ ಬದುಕನ್ನೇ ಸರ್ವನಾಶ ಮಾಡಿಬಿಡ್ತು. ಇನ್ನೇನು ವರ್ಣರಂಜಿತ ಕಲರ್ಫುಲ್ ಸಿನಿಮಾ ಶುರುವಾಗಬೇಕು ಅನ್ನುವಷ್ಟರಲ್ಲಿ ಪರದೆಯಲ್ಲಿ ಕಾಣಿಸ್ಕೊಳ್ತಾ ಇದ್ದ ಈ ಮಹಿಳೆ Sunitha Thomar. ಹಾಸ್ಯದಿಂದ ಹಾರರ್ ತನಕ, ಆ್ಯಕ್ಷನ್ನಿಂದ ಸೈಫೈ ತನಕ ಯಾವುದೇ ಮೂವಿ ಆದರೂ ಕೂಡ ಪ್ರಾರ್ಥನಾ ಗೀತೆ ರೀತಿ ಈಕೆ ಹಾಜರಾಗ್ತಾ ಇದ್ರು. ಅಯ್ಯೋ ಈಕೆಯನ್ನು ಯಾಕಪ್ಪ ತೋರಿಸ್ತಾರೆ ಅಂತ ಕೆಲವರು ಗೊಣಗಿದ್ರೆ, ಇನ್ನು ಕೆಲವರು ಅಯ್ಯೋ ಅಂತ ಕಣ್ಮುಚ್ಕೊಳ್ತಾ ಇದ್ರು. ಆದರೆ ಈಗ ಈ ಮಹಿಳೆ ಕಾಣಿಸ್ಕೊಳ್ತಾ ಇಲ್ಲ. ಈ ಜಾಹೀರಾತಿನ ಬದಲಾಗಿ ಓಂ ಪ್ರಕಾಶ್ ಅನ್ನೋ ವ್ಯಕ್ತಿಯ ಕತೆ ಶುರುವಾಗಿದೆ. ಹಾಗಿದ್ರೆ ಆ ಮಹಿಳೆ ಯಾರು? ಆಕೆಯ ಜೀವನದಲ್ಲಿ ನಿಜಕ್ಕೂ ಅಂಥದ್ದು ಏನಾಯಿತು? ದೇಶದ ಯಾವುದೋ ಮೂಲೆಯಲ್ಲಿ ತಂಬಾಕು ಅಗದ್ಕೊಂಡು ಉಕ್ಕೊಂಡು ಓಡಾಡ್ತಿದ್ದ ಈ ಮಹಿಳೆ ದೇಶದ ತಂಬಾಕು ವಿರೋಧಿ ಅಭಿಯಾನದ ಫೇಸ್ ಆಗಿದ್ದು ಹೇಗೆ? ಪ್ರಧಾನಿ ಮೋದಿಗೆ ಈಕೆ ಬರೆದ ಪತ್ರದಲ್ಲಿ ಏನಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ರಿಯಲ್ ತಂಬಾಕು ಸಂತ್ರಸ್ತೆಯ ಕಥೆಯನ್ನ ಕಡೆತನಕ ಮಿಸ್ ಮಾಡದೆ ನೋಡಿ. 15 ವರ್ಷಕ್ಕೆ ಮದುವೆ, ಬಾಲ್ಯದಿಂದಲೇ ತಂಬಾಕು. ಸ್ನೇಹಿತರೆ, Sunita ಅಥವಾ Sunitha Thomar ಮೂಲತಃ ಮಧ್ಯಪ್ರದೇಶದ ಮಹಿಳೆ. ಭಾರತದಲ್ಲಿ ಪೋಸ್ಟಗಲ್ ಅಂತಲೇ ಖ್ಯಾತರಾಗಿದ್ದವರು. ಭಿಂಡ್ ನಗರದಿಂದ 20 ಕಿಲೋಮೀಟರ್ ದೂರದಲ್ಲಿ ಅಂದರೆ ಮಸೂರಿ ಗ್ರಾಮದಲ್ಲಿ ಇವರ ಜನನ ಆಯಿತು. 5 ಮಕ್ಕಳಲ್ಲಿ Sunita ಕಿರಿಯವರು, ಉಳಿದಂತೆ ಇಬ್ಬರು ಅಣ್ಣಂದಿರು, ಇಬ್ಬರು ಅಕ್ಕಂದಿರಿದ್ರು. ಹಾಗೆ ನೋಡಿದ್ರೆ ಅವರ ಮನೆಯಲ್ಲಿ ಯಾರಿಗೂ ತಂಬಾಕಿನ ಚಟ ಇರಲಿಲ್ಲ. ಅಣ್ಣ ಅಕ್ಕ ಎಲ್ಲರೂ ನಾರ್ಮಲ್ ಹೇಗಿರಬೇಕೋ ಹಾಗೆ ಇದ್ರು. ಆದರೆ ಆಡ್ತಾ ಕುಣಿತಾ ಇದ್ದ ಈ ಹುಡುಗಿ ಸುನೀತಾಗೆ ಧರ್ಮೇಂದ್ರ ಸಿಂಗ್ ಅನ್ನೋ ಕಸಿನ್ ಪರಿಚಯ ಆಯಿತು. ಆತ ಈಕೆಗೆ ತಂಬಾಕಿನ ಚಟವನ್ನು ಹತ್ತಿಸ್ದ. ಅಲ್ಲಿಂದ ತಂಬಾಕಿಗೆ ದಾಸಿ ಆಗ್ತಾರೆ. ಅಕ್ಕಪಕ್ಕದ ಮನೆಯವರು ಹೇಳೋ ಪ್ರಕಾರ 10ರಿಂದ 12 ವರ್ಷ ಇದ್ದಾಗಲೇ ಈಕೆ ದಿನಕ್ಕೆ 2 ಪ್ಯಾಕ್ ಗುಟ್ಕಾವನ್ನು ಸೇವಿಸ್ತಾ ಇದ್ರು. 15ನೇ ವಯಸ್ಸಿಗೆ ಮದುವೆ ಆಗುತ್ತೆ. ಗ್ವಾಲಿಯರ್ ಸಮೀಪದ ಭೀಮ್ ನಗರಕ್ಕೆ ಶಿಫ್ಟ್ ಆಗ್ತಾರೆ. ಹಾಗೆ ನೋಡಿದ್ರೆ ಸುಮಾರು 24-25 ವಯಸ್ಸಿನ ತನಕ ಅಂಥ ಸಮಸ್ಯೆ ಕಂಡು ಬಂದಿರಲ್ಲ. ಆದರೆ ಇದಾದ ಸ್ವಲ್ಪ ದಿನಗಳಲ್ಲಿ ಆಘಾತಕಾರಿ ಮಾಹಿತಿಯೊಂದು ಹೊರಬೀಳುತ್ತೆ. ಪರೀಕ್ಷೆ ಮಾಡಿದಾಗ Cancer ಪತ್ತೆ, ಗಂಡನಿಂದ ಲಕ್ಷ ಲಕ್ಷ ಸಾಲ. ಸ್ನೇಹಿತರೆ, ಸುನೀತಾಗೆ 15 ವರ್ಷದಲ್ಲೇ ಬಾಲ್ಯ ವಿವಾಹ ಮಾಡಲಾಯಿತು. 2 ಗಂಡು ಮಕ್ಕಳು ಕೂಡ ಆದರು. ಆದರೆ ಆಕೆ ತಮ್ಮ ಚಟ ಬಿಡಲಿಲ್ಲ. ನಿಧಾನಕ್ಕೆ ಸುನೀತಾರ ಆರೋಗ್ಯವನ್ನು ಇದು ಹಾಳು ಮಾಡ್ತು. ಎಷ್ಟರ ಮಟ್ಟಿಗೆ ಅಂದರೆ ಕೇವಲ 26 ವಯಸ್ಸು ಬರುವಷ್ಟರಲ್ಲಿ ಬಾಯಿಯ Cancer ಬಂದ್ಬಿಡ್ತು.
ಬಾಯಿ Cancer ಅಂದರೆ ಬಾಯಿಯ ಯಾವುದೇ ಭಾಗ, ತುಟಿ, ಒಸಡು, ಬಾಯಿಯ ಮೇಲ್ಭಾಗ, ಟಾನ್ಸಿಲ್, ಕೆನ್ನೆ ಅಥವಾ ಲಾಲಾರಸ ಗ್ರಂಥಿ, ಹೀಗೆ ಬಾಯಿಯ ಯಾವುದೇ ಭಾಗದಲ್ಲಾದರೂ Cancer ಜೀವಕೋಶಗಳು ಬೆಳಿಬಹುದು. ಸೊ ಇದನ್ನು ಓರಲ್ ಅಥವಾ ಮೌತ್ Cancer ಅಂತ ಕರೀತಾರೆ. ತುಂಬ ಅಪಾಯಕಾರಿ. ಆರಂಭದಲ್ಲಿ ಇದರ ಲಕ್ಷಣ ಪತ್ತೆ ಹಚ್ಚೋದು ತುಂಬ ಕಷ್ಟ. ಹೀಗಾಗಿ ಈಕೆ ಕೂಡ ಲೇಟ್ ಮಾಡಿದ್ರು. Cancer ಸ್ಟೇಜ್ ಸ್ಟೇಜ್ ದಾಟಿ ಬೆಳೀತಾ ಹೋಯಿತು. ಆಘಾತಕಾರಿ ವಿಚಾರ ಅಂದರೆ ಆರಂಭದಲ್ಲಿ ಈಕೆ ತನ್ನ ಗಂಡನಿಂದಲೂ ವಿಚಾರವನ್ನು ಮುಚ್ಚಿಟ್ಟಿದ್ರು. ಊಟ ಮಾಡೋಕೆ ಕಷ್ಟಪಡ್ತಾ ಇದ್ದಾಗ ಗಂಡನಿಗೆ ಗೊತ್ತಾಯಿತು. ಆಮೇಲೆ ಇವರು ಆಸ್ಪತ್ರೆ ದಾರಿ ಹಿಡಿತಾರೆ, ನಿರಂತರವಾಗಿ ಅಲಿತಾರೆ. ಪರೀಕ್ಷೆಗಳು, ಔಷಧಿ, ಮಾತ್ರೆಗಳೆಲ್ಲ ತಗೊಂಡ ನಂತರ ಇವರಿಗೆ ಮತ್ತೊಂದು ದೊಡ್ಡ ಶಾಕ್ ಆಗುತ್ತೆ. ಪರೀಕ್ಷೆ ಮಾಡಿದ ಲೋಕಲ್ ಡಾಕ್ಟರ್ Cancer ಸ್ಟೇಜ್ ಮೀರ್ತಾ ಇದೆ, ಸೊ ಸಂಪೂರ್ಣ ದವಡೆಯನ್ನು ತೆಗಿಬೇಕಾಗತ್ತೆ ಅಂತ ಹೇಳ್ತಾರೆ. ಆಪರೇಷನ್ಗೆ 12 ಲಕ್ಷ ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಇದು Sunita ಕುಟುಂಬಕ್ಕೆ ಗಾಯದ ಮೇಲೆ ಬರೆ ಹಾಕಿದಂಗಾಗುತ್ತೆ. ಯಾಕಂದರೆ Sunita ಆರ್ಥಿಕವಾಗಿ ತುಂಬ ಕೆಟ್ಟ ಪರಿಸ್ಥಿತಿಯಲ್ಲಿದ್ದರು. ತಾಯಿ ಮನೆಯಲ್ಲೂ ಕೂಡ ಅಷ್ಟೊಂದು ಅನುಕೂಲ ಇರಲಿಲ್ಲ. ಗಂಡ ಟ್ರಕ್ ಡ್ರೈವರ್. ಹೀಗಾಗಿ ಎಲ್ರಿಗೂ ಇದು ದೊಡ್ಡ ಅಮೌಂಟ್ ಆಗಿತ್ತು. ಎಷ್ಟಾದರೂ ಉನ್ನತ ಚಿಕಿತ್ಸೆಗೋಸ್ಕರ ಸುನೀತಾರನ್ನು ಮುಂಬೈಗೆ ಕರ್ಕೊಂಬರಲಾಗುತ್ತೆ. ಟಾಟಾ ಮೆಮೋರಿಯಲ್ ಆಸ್ಪತ್ರೆಗೆ ಸೇರಿಸ್ತಾರೆ. ಸ್ನೇಹಿತರೆ, ಈ ರೀತಿ Cancer ನಿಂದ ಆಸ್ಪತ್ರೆ ಸೇರಿ ಬೆಡ್ ಮೇಲೆ ಮಲ್ಕೊಳ್ಳುವಾಗ ಆಕೆಗೆ ಕೇವಲ 26 ವರ್ಷ ವಯಸ್ಸು. ಮನೆಯಲ್ಲಿ 2 ಮಕ್ಕಳು, ಅವರಿಗೆ ಆಹಾರ, ವಸತಿ ಎಲ್ಲವನ್ನ ಕೊಡಬೇಕಾಗಿತ್ತು. ಆದರೂ Sunita ಪತಿ ಬ್ರಿಜೇಂದ್ರ ಸಿಂಗ್ ಎದೆಗುಂದೋದಿಲ್ಲ. ಸುನೀತಾರನ್ನ ಬದುಕಿಸೋಕೆ ಟ್ರೈ ಮಾಡ್ತಾರೆ. 2013ರಲ್ಲಿ ಚಿಕಿತ್ಸೆ ಶುರುವಾದ ಮೇಲೆ 6.5 ಲಕ್ಷ ರೂಪಾಯಿ ಸಾಲ ಮಾಡ್ತಾರೆ. ಅಲ್ಲಿ ಆಕೆಯ ದವಡೆ ಮತ್ತು ಎಡಕೆನ್ನೆಯ ಭಾಗವನ್ನು ತೆಗೆದುಹಾಕಲಾಗುತ್ತೆ. ಈಗಲಾದರೂ ಆಕೆ ಸರಿ ಹೋಗಬಹುದೇನೋ ಅಂತ ಹೇಳಲಾಗ್ತಿತ್ತು. ಆದರೆ ಹೆಚ್ಚು ದಿನ ಅದು ಮುಂದುವರಿಲಿಲ್ಲ. ಆರೋಗ್ಯ ಮತ್ತೆ ಹದಗೆಡೋಕೆ ಶುರುವಾಯಿತು. ದಿನವೂ ತೂಕ ಇಳೀತು. ಸಾಕಷ್ಟು ಸಲ ಆಸ್ಪತ್ರೆಗೆ ಹೋದರು, ಆದರೆ ಪ್ರಯೋಜನ ಆಗಲೇ ಇಲ್ಲ. 2015ರ ಏಪ್ರಿಲ್ 1ನೇ ತಾರೀಕು Sunita ತಮ್ಮ 2 ಪುಟ್ಟ ಮಕ್ಕಳು, ಗಂಡ ಎಲ್ಲರನ್ನಾಗಲಿ ಪ್ರಾಣ ಬಿಟ್ಟರು. ಸುನೀತಾರ ಜೀವನ ಕೇವಲ 28 ವಯಸ್ಸಿಗೆ ದುರಂತ ಅಂತ್ಯವಾಯಿತು. ಪತಿಯ ಮೇಲೆ ಬೆಟ್ಟದಷ್ಟು ಸಾಲವನ್ನು ಇವರು ಬಿಟ್ಟು ಹೋದರು. ಜಾಹೀರಾತಿನಿಂದ ಜೀವಂತ. ಸ್ನೇಹಿತರೆ, ಸುನೀತಾಗೆ Cancer ಚಿಕಿತ್ಸೆ ಶುರುವಾಗಿದ್ದು 2013ರಲ್ಲಿ. ಅವರು ಸತ್ತಿದ್ದು 2015ರ ಏಪ್ರಿಲ್ ತಿಂಗಳಲ್ಲಿ. ಆದರೆ ಈ ನಡುವಿನ ಅವಧಿಯಲ್ಲಿ ಅವರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತವೆ. Sunita ಯಾವಾಗ ಅನಾರೋಗ್ಯಕ್ಕೆ ತುತ್ತಾದರೂ ಅದೇ ದಿನದಿಂದ ಆಕೆ ತಂಬಾಕಿನ ಕುರಿತು ಪಾಠ ಮಾಡೋಕೆ ಶುರು ಮಾಡ್ತಾರೆ. ತಮ್ಮನ್ನೇ ಎಕ್ಸಾಂಪಲ್ ಆಗಿ ತಗೊಂಡು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಿದ್ದೆ, ಎಷ್ಟು ಆಗಿತಾ ಇದ್ದೆ, ನನ್ನ ಪರಿಸ್ಥಿತಿ ಇವಾಗ ಹೇಗಾಗಿದೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಹೀಗಿರುವಾಗಲೇ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಇವರನ್ನ ಸಂಪರ್ಕ ಮಾಡ್ತಾರೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ National Tobacco Control mass media ಕ್ಯಾಂಪೇನ್ನಲ್ಲಿ ಇವರ ಜೀವನ ತೋರಿಸೋಕೆ ಸರ್ಕಾರ ಮುಂದಾಗುತ್ತೆ. ಆರಂಭದಲ್ಲಿ ಒಪ್ಪಿರಲಿಲ್ಲ. ಅವರ ಗಂಡ ಹೇಳ್ಕೊಂಡ ಪ್ರಕಾರ Sunita ತುಂಬ ನಾಚಿಕೆ ಸ್ವಭಾವದವರಾಗಿದ್ದರು. Cancer ಅವ್ರ ಮೇಲೆ ತುಂಬ ಪರಿಣಾಮ ಬೀರಿತ್ತು, ಒಂಥರ ಹೆದರ್ಕೊಂಡ್ಬಿಟ್ಟಿದ್ರು. ಕ್ಯಾಮರಾ ಮುಂದೆ ಮುಖ ತೋರ್ಸೋಕೆ ಅವರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಆದರೆ ಗಂಡನ ಮಾತಿನಿಂದ ಮತ್ತು ಅಧಿಕಾರಿಗಳ ಮನವಿಗೆ ಓಗೊಟ್ಟು ಒಪ್ಕೊಳ್ತಾರೆ. ಸ್ನೇಹಿತರೆ, ಇಲ್ಲಿ ಸುನೀತಾರನ್ನ ಆಯ್ಕೊಳ್ಳೋಕೆ ಒಂದು ಕಾರಣ ಇದೆ. ಆಕೆ ಇನ್ನು 28 ವರ್ಷದ ಮಹಿಳೆ, ಚಿಕ್ಕ ಮಕ್ಕಳಿದ್ದಾರೆ. ಸೊ ಇವರ ಲೈಫಲ್ಲಿ ಆಗಿರೋ ದುರಂತನ ಹೇಳಿದ್ರೆ ಜಾಗೃತಿ ಇನ್ನೂ ಇಂಪ್ಯಾಕ್ಟ್ಫುಲ್ ಆಗಿ ಬೀರುತ್ತೆ ಅನ್ನೋ ಲೆಕ್ಕಾಚಾರ ಇತ್ತು ಅಫಿಷಿಯಲ್ಸ್ಗೆ. ಅವ್ರು ಹೇಳ್ತಾರೆ, ಕನ್ವಿನ್ಸ್ ಮಾಡ್ತಾರೆ, ಈ ಡಾಕ್ಯುಮೆಂಟ್ರಿ ತುಂಬ ಜನರ ಜೀವ ಉಳಿಸ್ಬೋದು, ನಿಮ್ಮಿಂದ ಉಪಕಾರ ಆಗುತ್ತೆ ಅಂತ ಹೇಳ್ತಾರೆ. ಈ ಕಾರಣದಿಂದ ಆಕೆ ಒಪ್ಕೊಳ್ತಾರೆ Sunita.
ವಿಶೇಷ ಅಂದರೆ ಸರ್ಜರಿ ಆದ ಕೆಲವೇ ಸಮಯದಲ್ಲಿ ಈಗ ನಾವೆಲ್ಲ ನೋಡ್ತಾ ಇದ್ದ ವಿಡಿಯೋ ಏನಿದೆ ಅದರ ಚಿತ್ರೀಕರಣ ಆಗಿತ್ತು. ಸುಮಾರು 30 ಸೆಕೆಂಡ್ಗಳ ವಿಡಿಯೋ ರಾಷ್ಟ್ರೀಯ ಮಟ್ಟದ ಅಭಿಯಾನಕ್ಕೆ ಅದನ್ನು ಬಳಸಿಕೊಳ್ಳಲಾಗುತ್ತೆ. 17 ಭಾಷೆಗಳಲ್ಲಿ ಈ ವಿಡಿಯೋ ಪ್ರಸಾರ ಆಗುತ್ತೆ. ಪ್ರತಿ ರಾಜ್ಯದ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಟಿವಿಗಳಲ್ಲಿ, ರೇಡಿಯೋ ಚಾನೆಲ್ಗಳಲ್ಲಿ ನಿರಂತರ 5 ವಾರಗಳ ಕಾಲ ಪ್ರಸಾರ ಮಾಡಲಾಗುತ್ತೆ. ಆ ಬಳಿಕ COTPA ಅಂದರೆ Cigarettes and Other Tobacco Products Act ಅಡಿಯಲ್ಲಿ ಸಿನಿಮಾ ಥಿಯೇಟರ್ಗಳಲ್ಲಿ ತಂಬಾಕು ವಿರೋಧಿ ಜಾಹೀರಾತುಗಳಲ್ಲಿ ಇದನ್ನು ಬಳಸಲಾಗುತ್ತೆ. ಅಂದಿನಿಂದ ಇಂದಿನ ತನಕ ತಂಬಾಕು ವಿರುದ್ಧದ ಅಭಿಯಾನದಲ್ಲಿ ಇವರೇ ಫೇಸ್ ಆಗಿದ್ರು. ಹಾಗಂತ ಬರೀ ವಿಡಿಯೋ ಮೂಲಕ ಅಲ್ಲ, ತಂಬಾಕಿನ ಕಾನೂನಿನ ಕುರಿತು PM ಮೋದಿಗೂ ಇವರು ಪತ್ರವನ್ನು ಬರೆದಿದ್ರು. ನನ್ನ ಜೀವನ ಸಂಪೂರ್ಣ ಬದಲಾಗಿದೆ. ಶಸ್ತ್ರಚಿಕಿತ್ಸೆ ನಂತರ ನನ್ನ ಮುಖ ಮೊದಲಿನ ಥರ ಇಲ್ಲ. ನನ್ನೊಂದಿಗೆ ಮಾತನಾಡೋಕ್ಕೂ ಜನ ಹೆದರ್ತಾರೆ. ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕ, ಸಾಮಾಜಿಕ ಎಲ್ಲ ರೀತಿಯಲ್ಲೂ ನಾನು ಕುಗ್ಗಿಬಿಟ್ಟಿದ್ದೀನಿ. ಡಾಕ್ಟರ್ಗಳು ಯಾವಾಗ ಬೇಕಾದರೂ Cancer ಪುನಃ ಬರಬಹುದು ಅಂತ ಹೇಳಿದ್ದಾರೆ. ಇವತ್ತು ಮಕ್ಕಳು ಮತ್ತು ಯುವಕರು ತಂಬಾಕು ಬಳಸ್ತಿರೋದನ್ನು ನೋಡಿ ದುಃಖ ಆಗುತ್ತೆ. ತಂಬಾಕು ಮಾರಾಟದ ಮೇಲೆ ಕಾನೂನಿದೆ, ಆದರೆ ಸರಿಯಾಗಿ ಪಾಲನೆ ಆಗ್ತಾ ಇಲ್ಲ. ಇದರ ಬಗ್ಗೆ ಕಠಿಣ ಕ್ರಮ ತಗೊಂಡು ನನ್ನ ದೇಶವನ್ನು ತಂಬಾಕು ಮುಕ್ತ ಮಾಡಬೇಕು ಅಂತ Sunita ಪ್ರಧಾನಿಗಳ ಬಳಿ ಮನವಿ ಮಾಡಿಕೊಂಡಿದ್ರು. ಅಷ್ಟರ ಮಟ್ಟಿಗೆ ಅವರ ಜೀವನದಲ್ಲಿ ತಂಬಾಕು ಅನ್ನೋದು ಕಾಡಿತ್ತು. ಸ್ನೇಹಿತರೆ, ಆ ಘಟನೆಯಾಗಿ 12 ವರ್ಷಗಳೇ ಕಳೀತಾ ಇವೆ. ಸರ್ಕಾರಗಳು ನಿರಂತರವಾಗಿ ಜಾಗೃತಿ ಮೂಡಿಸೋ ಪ್ರಯತ್ನವನ್ನು ಮಾಡ್ತಾನೆ ಇದ್ದಾರೆ. ಆದರೆ ನಮ್ಮಲ್ಲಿ ತಂಬಾಕು ಸೇವನೆ ಪೂರ್ಣವಾಗಿ ನಿಂತಿದೆಯಾ? ಅಟ್ಲೀಸ್ಟ್ ಇದರ ನಿಯಮಗಳಾದರೂ ಪಾಲನೆ ಆಗ್ತಾ ಇದೆಯಾ? ನಿಮಗೆ ಗೊತ್ತಿರಲಿ, ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಭಾರತದಲ್ಲಿ ಪ್ರತಿ ವರ್ಷ 10 ಲಕ್ಷ ಜನರ ಸಾವಿಗೆ ಈ ತಂಬಾಕು ಕಾರಣ ಆಗ್ತಾ ಇದೆ. ಸಾವಿಗೆ ದೇಶದಲ್ಲಿ 17.8% ಸಾವು ತಂಬಾಕಿನಿಂದ ಆಗ್ತಾ ಇದೆ. ಚೀನಾ ಬಳಿಕ ಜಗತ್ತಿನ ಎರಡನೇ ಅತಿದೊಡ್ಡ ತಂಬಾಕು ಸೇವಿಸೋ ರಾಷ್ಟ್ರ ಭಾರತ. 90% ಓರಲ್ Cancer ಈ ತಂಬಾಕಿನಿಂದ ಬರ್ತಾ ಇದೆ. ತಂಬಾಕಲ್ಲಿ ನಿಕೋಟಿನ್ ಅಂಶ ಹೆಚ್ಚಿರೋದ್ರಿಂದ ಆ ಕ್ಷಣಕ್ಕೆ ಒಂದು ರೀತಿ ಕಿಕ್ ಸಿಗಬಹುದು ಇವರಿಗೆ. ಆದರೆ ಚಟವಾಗಿ ಕನ್ವರ್ಟ್ ಆಗಿ ಜೀವನವನ್ನೇ ಸುಡ್ತಾ ಹೋಗುತ್ತೆ. ಇದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಇಮ್ಯೂನ್ ಸಿಸ್ಟಮ್ ವೀಕ್ ಆಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ಮೇಲೆ ಪರಿಣಾಮ ಬೀರುತ್ತೆ. ತಂಬಾಕು ಹೊಗೆಯಲ್ಲಿ 7,000ಕ್ಕೂ ಅಧಿಕ ರಾಸಾಯನಿಕ ಇದ್ದು ಅದರಲ್ಲಿ ಕನಿಷ್ಠ 75% ರಾಸಾಯನಿಕಗಳು Cancer ಕಾರಕ ಆಗಬಹುದು. ಕನಿಷ್ಠ 69 ಕೆಮಿಕಲ್ಗಳು ಕ್ಯಾನ್ಸರ್ಗೆ ಕಾರಣ ಆಗುತ್ತೆ ಇದರಲ್ಲಿ. ಹೀಗಾಗಿ ತಂಬಾಕನ್ನು ಈಗಲೇ ಬಿಟ್ಟುಬಿಡಿ. ಈ ಬಗ್ಗೆ ಫುಲ್ ಡೀಟೇಲ್ ಬೇಕು, ಹೇಗೆ ಅಫೆಕ್ಟ್ ಮಾಡುತ್ತೆ, ನಿಮ್ಮ ದೇಹವನ್ನು ಹೇಗೆ ತಿಂದು ಹಾಕುತ್ತೆ ತಂಬಾಕು ಅನ್ನೋದು ಗೊತ್ತಾಗಬೇಕು ಅಂದರೆ ಹೊಗೆ ಎಳೆಯೋರು, ಬಾಯಲ್ಲಿ ಇಟ್ಕೊಳ್ಳೋರು, ಗಲೀಜನ್ನು ಅವರು ಎಲ್ಲರೂ ಕೂಡ ನೋಡಿ ಇಲ್ಲಿ ಈ ವಿಡಿಯೋ ಹಾಕಿದ್ದು, ಇದ್ರ ಮೇಲೆ ಟ್ಯಾಪ್ ಮಾಡೋ ಮೂಲಕ ಪೂರ್ಣ ಮಾಹಿತಿಯನ್ನು ಇಲ್ಲಿ ಪಡ್ಕೋಬಹುದು. ನಮಸ್ತೆ.